ಬೆಂಗಳೂರಿನಲ್ಲಿ ತಡರಾತ್ರಿಯಿಂದ ಬಿಟ್ಟು ಬಿಡದೆ ಮಳೆ ಸುರಿತಾನೇ ಇದೆ. ರಾತ್ರಿಯೆಲ್ಲ ಸುರಿದಿರುವಂತಹ ಮಳೆಗೆ ರಸ್ತೆಗಳು ಜಲಾವೃತವಾಗಿವೆ. ರಸ್ತೆಗಳಲ್ಲಿ ಹಳ್ಳದಂತೆ ಹರಿತಾ ಇರುವಂತಹ ಮಳೆ ನೀರು. ಶಿವಾನಂದ್ ಅಂಡರ್ ಪಾಸ್ ಜಲಾವೃತವಾಗಿದೆ. ಅಂಡರ್ ಪಾಸ್ ಕೆಳಗಡೆ ನೀರಿನಲ್ಲಿ ಸಿಲುಕಿರುವಂತಹ ಕಾರು ಮತ್ತು ಬೈಕ್ಗಳು. ಕೆಲಕಾಲ ವಾಹನಗಳು ಸಂಚರಿಸುವುದಕ್ಕೆ ಸಾಧ್ಯವಾಗದೆ ಪರದಾಡ್ತಾ ಇದ್ದಾರೆ ವಾಹನ ಸವಾರರು. ಮಳೆ ನೀರಿನಿಂದ ಸಂಪೂರ್ಣ ಬ್ಲಾಕ್ ಆಗಿದೆ ಶಿವಾನಂದ್ ಸರ್ಕಲ್ ಬಳಿ ಇರುವಂತಹ under pass. Hebbal, Malleshwaram, Vijayanagar, Yeshwanthpur, Majestic, Nagavara, corporation, Chamarajpet, Shivajinagar ಸೇರಿದಂತೆ ಹಲವು ಕಡೆ ಭಾರೀ ಮಳೆಯಾಗ್ತಾ ಇದೆ. ಕೋರಮಂಗಲ, ಕಾಮಾಕ್ಷಿಪಾಳ್ಯ, ಸುಂಕದಕಟ್ಟೆ, ನಾಗರಬಾವಿ ಸೇರಿದಂತೆ ಹಲವಾರು ಕಡೆ ಮಳೆ ಸುರಿತಾ ಇರುವಂತದ್ದು. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಶಿವಾನಂದ್ ಸರ್ಕಲ್ ನಲ್ಲಿ ಮಳೆಯ ನೀರು ಯಾವ ರೀತಿಯಾಗಿ ರಸ್ತೆ ಮೇಲೆ ಹರಿತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀವಿ. ತಡರಾತ್ರಿ ಶುರುವಾಗಿರುವಂತಹ ಮಳೆ ಇಲ್ಲಿವರೆಗೂ ಕೂಡ ಬಿಟ್ಟಿಲ್ಲ. ಬಿಟ್ಟು ಬಿಡದೆ ಸುರಿತಾ ಇರುವಂತಹ ಮಳೆಗೆ ಬೆಂಗಳೂರಿನ ಜನರು ಅಕ್ಷರಶಃ ನಲುಗಿ ಹೋಗಿದ್ದಾರೆ. ಈಗ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂತದ್ದು ಶಿವಾನಂದ್ ಸರ್ಕಲ್ ನಲ್ಲಿ ಅಂಡರ್ ಪಾಸ್ ಕೆಳಗಡೆ ಯಾವ ರೀತಿ ಮಳೆ ನೀರು ನಿಂತ್ಕೊಂಡಿದೆ ಅನ್ನುವಂಥದ್ದನ್ನ. ಆ ಅಂಡರ್ ಪಾಸ್ ನ ಒಳಗಡೆ ಒಳ ಚರಂಡಿ ನೀರು ಹರಿದು ಬರ್ತಾ ಇದೆ. ವಾಹನ ಸವಾರರು, ಬೈಕ್ ಸವಾರರು ಪರದಾಡ್ತಾ ಇದ್ದಾರೆ. ಆ ಶಿವಾನಂದ್ ಸರ್ಕಲ್ ನ ಅಂಡರ್ ಪಾಸ್ ಕೆಳಗಡೆ ನೀರು ನಿಂತ್ಕೊಂಡಿರೋದು. ಕಾರ್ಗಳು, ಬೈಕ್ಗಳು ಮುಂದಕ್ಕೆ ಹೋಗೋದಕ್ಕೆ ಆಗದೆ ವಾಹನ ಸವಾರರು ಪರದಾಡ್ತಾ ಇದ್ರು. ತಡರಾತ್ರಿ 3 ಗಂಟೆಗೆ ಶುರುವಾಗಿರುವಂತಹ ಮಳೆ ಇನ್ನೂ ಕೂಡ ಬಿಟ್ಟಿಲ್ಲ. ನಿನ್ನೆ ಸಂಜೆಯಿಂದಲೂ ಜಿಟಿ ಜಿಟಿ ಮಳೆ ಬರ್ತಾನೆ ಇತ್ತು. ಅದಾದ ಬಳಿಕ ಮಳೆಯ ಪ್ರಮಾಣ ಜಾಸ್ತಿ ಆಗಿತ್ತು.
ಬೆಳಗಿನ ಜಾವ 3 ಗಂಟೆಗೆ ಪ್ರಾರಂಭ ಆದಂಥ ಮಳೆ ಸತತವಾಗಿ ಕಳೆದ 1.5 ಗಂಟೆಯಿಂದಲೂ ಕೂಡ ನಿರಂತರವಾಗಿ ಮಳೆ ಸುರಿತಾ ಇದೆ. ನಾವಿವಾಗ ಶಿವಾನಂದ ಸರ್ಕಲ್ ಬಳಿ ಇದ್ದೀವಿ. ಇಲ್ಲಿ ಈಗ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಳೆ ನೀರು, ಬೈಕ್ ಸವಾರ ಕೂಡ ನೀರಿನಲ್ಲಿ ಸಿಲುಕಿರುವಂಥದ್ದು, ಜೊತೆಗೆ ಕಾರ್ ಕೂಡ ಕೆಟ್ಟ ನಿಂತಿರುವಂಥದ್ದು. ಬ್ರಿಡ್ಜ್ ಕೆಳಗಡೆ ಸುಮಾರು 2ರಿಂದ 3 ಅಡಿಗಳಷ್ಟು ನೀರು ನಿಂತ್ಕೊಂಡು ವಾಹನ ಸವಾರರಿಗೆ ಹರಸಾಹಸ ಪಡುವಂತ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಅಷ್ಟರ ಮಟ್ಟಿಗೆ ರಸ್ತೆಗಳು ತುಂಬೆಲ್ಲ ಉಕ್ಕಿ ಹರಿತಾ ಇರುವಂಥದ್ದು. ಈಗ ನೋಡ್ತಾ ಇದ್ದೀರಾ ದೃಶ್ಯದಲ್ಲಿ ಯಾವ ರೀತಿ ಇದೆ ಅನ್ನುವಂಥದ್ದು. ದ್ವಿಚಕ್ರದ ವಾಹನ ಸವಾರ ಕೂಡ ನೀರಿನಲ್ಲಿ ಬೈಕ್ ಸಿಗಾಕೊಂಡು ತಳ್ಕೊಂಡು ಬರ್ತಾ ಇರುವಂತಹ ಒಂದು ದೃಶ್ಯಗಳು ನಮಗೆ ಸಿಕ್ಕಿರುವಂತದ್ದು. ಹೀಗಾಗಿ ನಿರಂತರವಾಗಿ ಕಳೆದ 1.5 ಗಂಟೆಯಿಂದಲೂ ಕೂಡ ಸಿಲಿಕಾನ್ ಸಿಟಿಯಲ್ಲಿ ಬೆಂಗಳೂರಿನಾದ್ಯಂತ ಭಾರಿ ಮಳೆ ಆಗ್ತಾ ಇರುವಂಥದ್ದು. ಈ ನಿಟ್ಟಿನಲ್ಲಿ ಕಾರ್ ಕೂಡ ಕೆಟ್ಟು ನಿಂತಿರುವಂಥದ್ದು. ಜೊತೆಗೆ ವಾಹನಗಳು ಯಾವುದು ಕೂಡ ಈ ಕಡೆಯಿಂದ ಆ ಕಡೆಗೆ ಪಾಸ್ ಆಗೋದಕ್ಕೆ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ನೀರು ಹರಿತಾ ಇರುವಂಥದ್ದು ರಸ್ತೆಯಲ್ಲಿ. ಹೀಗಾಗಿ ಬಹಳ ಎಚ್ಚರಿಕೆಯಿಂದ ವಾಹನ ಸವಾರರು ರಸ್ತೆಯಲ್ಲಿ ವಾಹನ ಚಲಾಯಿಸಬೇಕಾಗುತ್ತೆ. ಯಾಕೆಂತಂದ್ರೆ ಈಗಾಗಲೇ BBMP ಅವರು ಕಾಮಗಾರಿಯನ್ನು ನಡೆಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ಗುಂಡಿಗಳು ಬಿದ್ದಿದೆ. ಹೀಗಾಗಿ ಗುಂಡಿ ಯಾವುದು ರಸ್ತೆ ಯಾವುದು ಅನ್ನುವಂಥದ್ದು ಕೂಡ ರಸ್ತೆಯಲ್ಲಿ ಕಾಣಿಸ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ನೀರು ತುಂಬಿ ಹರಿತಾ ಇರುವಂಥದ್ದು. ಹೀಗಾಗಿ ನೋಡ್ತಾ ಇರ್ಬೋದು ಯಾವ ರೀತಿ ದ್ವಿಚಕ್ರ ವಾಹನ ಸವಾರ ಅಲ್ಲಿ ನೀರಿನಲ್ಲಿ ಬರಬೇಕಾದ್ರೆ ಬ್ರಿಡ್ಜ್ ಕೆಳಗಡೆ ಬಿದ್ದಿರುವಂಥದ್ದು, ಜೊತೆಗೆ ಕಾರ್ ಕೂಡ ಲಾಕ್ ಆಗಿರುವಂಥದ್ದು ನೀರು ತುಂಬಿಕೊಂಡು. ಹೀಗಾಗಿ ಸಾಕಷ್ಟು ಮಳೆ ಆಗ್ತಾ ಇರುವಂಥದ್ದು. ಹೀಗಾಗಿ ಹಲವು ತಗ್ಗು ಪ್ರದೇಶಗಳಿಗೆ ಈಗಾಗಲೇ ನೀರು ನುಗ್ಗಿದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಸಿಗ್ತಾ ಇರುವಂಥದ್ದು. ನಾವಿವಾಗ ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಕೆಳಗಡೆ ಇದ್ದೀವಿ. ಇಲ್ಲಿ ಒಂದು ಕಾರ್ ಕೂಡ ಕೆಟ್ಟು ನಿಂತಿರುವಂಥದ್ದು ಅಂಡರ್ ಪಾಸ್ ಕೆಳಗಡೆ. ಈಗ ನೀವು ನೋಡ್ತಾ ಇರ್ಬೋದು ಈ ಒಂದು ಅಂಡರ್ ಪಾಸ್ ಕೆಳಗಡೆ ನೀರು ನಿಂತ ಪರಿಣಾಮವಾಗಿ ವಾಹನಗಳು ಸಹ ಹೋಗೋಕ್ಕಾಗದೆ ಸಂಪೂರ್ಣವಾಗಿ ಬ್ಲಾಕ್ ಆಗಿರುವಂಥದ್ದು. ಹೀಗಾಗಿ ಪ್ರತಿ ಸರಿ ಕೂಡ ಮಳೆ ಬಂದಂತಹ ಸಂದರ್ಭದಲ್ಲಿ ಕೂಡ ಈ ಒಂದು ಅಂಡರ್ ಪಾಸು ಸಾಕಷ್ಟು ನೀರು ನಿಂತ್ಕೊಂಡು ವಾಹನ ಸವಾರರು ಸಂಚಾರ ಮಾಡಿದಷ್ಟು ಕೂಡ ಸಾಕಷ್ಟು ಜಾಮ್ ಆಗುತ್ತೆ ಅನ್ನುವಂಥದ್ದು. ಯಾಕೆಂತಂದ್ರೆ ಈಗ ನೋಡ್ತಾ ಇರ್ಬೋದು ಈ ಒಂದು ಕಾರು ಬಂದ ತಕ್ಷಣ ಸುಮಾರು 2ರಿಂದ 3 ಅಡಿಗಳಷ್ಟು ಕೂಡ ನೀರು ನಿಂತ್ಕೊಂಡು ಸಾಕಷ್ಟು ಸುಮಾರು 2 ಗಂಟೆಯಿಂದಲೂ ಕೂಡ ಈ ಒಂದು ಕಾರ್ BMW car ಈ ಒಂದು ನೀರಿನಲ್ಲಿ ಸಿಲುಕಿರುವಂಥದ್ದು. ಹೀಗಾಗಿ ಕಾರ್ ಕೂಡ ಮುಂದಕ್ಕೆ ಹೋಗೋಕ್ಕಾಗದೆ ಅದ್ರ ಹಿಂದಗಡೆ ಇರುವಂತಹ ವಾಹನಗಳು ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಆಗಿರುವಂಥದ್ದು. ಹೀಗಾಗಿ ಕಳೆದ 1.5-2 ಗಂಟೆಯಿಂದಲೂ ಕೂಡ ಸತತವಾಗಿ ಮಳೆ ಆಗ್ತಾರ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಈ ಒಂದು ರಸ್ತೆ ಜಾಮ್ ಆಗಿರುವಂಥದ್ದು. ಹೀಗಾಗಿ ಈಗ ಈ ಒಂದು ಶಿವಾನಂದ ಸರ್ಕಲ್ ಬೆಂಗಳೂರಿನ ಬಹುತೇಕ ಅಂಡರ್ ಪಾಸ್ಗಳು ಕೂಡ ನೀರು ನಿಂತ್ಕೊಂಡು ಬ್ಲಾಕ್ ಆಗಿರುವಂಥದ್ದು ವರದಿ ಆಗ್ತಾ ಇರುವಂಥದ್ದು. ಹೀಗಾಗಿ ಸಾಕಷ್ಟು ಜನರು ಅಂದರೆ ವಾಹನ ಸವಾರರು ವಾಹನ ಚಲಾಯಿಸುವಂತಹ ಸಂದರ್ಭದಲ್ಲಿ ಕೂಡ ಈ ಒಂದು ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾಯಿಸಬೇಕಾದಂಥ ಒಂದು ಚಲಾಯಿಸಬೇಕಾಗುತ್ತೆ. ಹೀಗಾಗಿ ಸಾಕಷ್ಟು ಅಂದರೆ ಈಗ ನೋಡ್ತಾ ಇದ್ದೀರಿ ಯಾವ ರೀತಿ ಶಿವಾನಂದ ಸರ್ಕಲ್ ಅಂಡರ್ ಪಾಸ್ ಕೆಳಗಡೆ ಯಾವ ರೀತಿ ನೀರು ಹರಿತಾ ಇದೆ ಅನ್ನುವಂಥದ್ದು. ಯಾಕೆಂತಂದ್ರೆ ಸುಮಾರು ಒಂದು 2 ಅಡಿಗಳಷ್ಟು ಕೂಡ ನೀರು ನಿಂತ್ಕೊಂಡು ಸಾಕಷ್ಟು ವಾಹನ ಸವಾರರಿಗೆ ಅಡಚಣೆಯನ್ನ ಉಂಟು ಮಾಡ್ತಾ ಇರುವಂಥದ್ದು. ಹೀಗಾಗಿ ವಾಹನ ಸವಾರರು ಎಚ್ಚರಿಕೆಯಿಂದ ವಾಹನ ಚಲಾಯಿಸಬೇಕಾಗುತ್ತೆ. ಯಾಕೆ ಈಗಾಗಲೇ ದ್ವಿಚಕ್ರ ವಾಹನ ಸವಾರರು ಕೂಡ ಈ ಒಂದು ಅಂಡರ್ ಪಾಸ್ ಕೆಳಗಡೆ ಹೋಗಕ್ಕೋಗಿ ಆ ಒಂದು ನೀರಿನಲ್ಲಿ ಸಿಲುಕಿ ನೀರಿನಲ್ಲಿ ಬಿದ್ದಿದ್ದ ಅಂತ ದೃಶ್ಯಗಳು ಕೂಡ ನಮಗೆ ಸಿಕ್ಕಿದ್ವು. ಹೀಗಾಗಿ ಕಾರ್ ಕೂಡ ಕೆಟ್ಟು ನಿಂತಿರುವಂಥದ್ದು. ಈಗಾಗಲೇ BBMP control room ಕೂಡ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂಥದ್ದು. ಬೆಂಗಳೂರಿನಲ್ಲಿ ಎಲ್ಲೆಲ್ಲಿ ಮಳೆ ಆಗ್ತಾ ಇದೆ ಅನ್ನುವಂಥದ್ದನ್ನು ರಿಪೋರ್ಟನ್ನು ತರಿಸ್ಕೊಳ್ತಾ ಇದ್ದಾರೆ. ಹೀಗಾಗಿ ಬಹುತೇಕ ಬೆಂಗಳೂರಿನಲ್ಲಿರ್ತಕ್ಕಂಥ ಅಂಡರ್ ಪಾಸ್ಗಳಲ್ಲಿ ಜಲಾವೃತ ಆಗಿರುವಂಥದ್ದು ನಮಗೆ ವರದಿ ಆಗ್ತಾ ಇರುವಂಥದ್ದು. ಹೀಗಾಗಿ ವಾಹನ ಸವಾರರು ವಾಹನವನ್ನು ಚಲಾಯಿಸುವಂತಹ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ವಾಹನಗಳನ್ನು ಚಲಾಯಿಸಬೇಕು ಅನ್ನುವಂಥ ಒಂದು ವಿನಂತಿಯನ್ನು ಕೂಡ BBMP ಅಧಿಕಾರಿಗಳು ಮಾಡ್ಕೊಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಾಗಾರ್ಜುನ್ ಜೊತೆ ನಂದೀಶ್ ಮಲೆನಳ್ಳಿ, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.